ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗುಂದಿ ಗ್ರಾಮ ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಡಿ.ಹೊಸಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ವಿಶೇಷ ಗ್ರಾಮಸಭೆ ಹಾಗೂ ಮಕ್ಕಳ ಹಳ್ಳಿ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮುಖ್ಯ ಅತಿಥಿಗಳಾಗಿ ಬಿಇಒ ಪದ್ಮನಾಭ್, ನಿವೃತ್ತ ಉಪನ್ಯಾಸಕ ಶಿವಕುಮಾರ್, ಪಿಡಿಒ ಹರೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನ ಗೋವಿಂದರಾಜು ಸೇರಿದಂತೆ ಇತರೆ ಗಣ್ಯರು ಆಗಮಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳ ಹಳ್ಳಿ ಸಂತೆಯನ್ನು ವೀಕ್ಷಣೆ ಮಾಡಿದ ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿ ನಾಡಗೀತೆ ಹಾಡುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು. ಕಾರ್ಯಕ್ರಮದಲ್ಲಿ ಬಿಇಒ ಪದ್ಮನಾಭ್ರವರು ಮಾತನಾಡಿ, ಖಾಸಗಿ ಶಾಲೆಯಲ್ಲಿ ಓದಿದರೆ ಮಾತ್ರ ಅಧಿಕಾರಿಗಳು, ಆಫೀಸರ್ಗಳು ಆಗುತ್ತಾರೆ ಎಂಬ ಭ್ರಮೆ ಪೋಷಕರಿಗಿದೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ರವರು, ವಿಶ್ವೇಶ್ವರಯ್ಯನವರು, ಕುವೆಂಪು, ಬೇಂದ್ರೆ ಇವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿದವರು ಎಂದರು.
ಇದು ಸಾಧ್ಯ ಆಗೋದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಈ ಥರದ ವ್ಯವಸ್ಥೆ ಇದೆಯಲ್ಲ, ಇದು ಸಾಧ್ಯ ಆಗುವಂಥದ್ದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಇದರ ಔಟ್ಕಮ್ ಇದೆಯಲ್ಲ, ಇವತ್ತೆಲ್ಲ ಏನೋ ಒಂದು ಭ್ರಮೆ ಮೇಲೆ ಒಂದು ಖಾಸಗಿ ಶಾಲೆಗಳಲ್ಲಿ ಓದ್ಬಿಟ್ರೆ ನಮ್ಮ ಮಕ್ಕಳುಗಳು ತುಂಬಾ ಎತ್ತರವಾದ ಹುದ್ದೆಗಳಿಗೆ ಹೋಗ್ಬಿಡ್ತಾರೆ, ವ್ಯಕ್ತಿಗಳಾಗ್ಬಿಡ್ತಾರೆ ಅನ್ನೋಂಥ ಭ್ರಮೆ ಮೇಲೆ ನಮ್ಮ ಸಮಾಜ ಓಡ್ತಾ ಇದೆ. ಬಹುಶಃ ನನಗನ್ಸುತ್ತೆ ಇನ್ನೊಂದು 5-10 ವರ್ಷದಲ್ಲಿ ಅವರು ತುಂಬಾ ಈ ಭ್ರಮೆ ಭ್ರಮ ನಿರಸನಕ್ಕೆ ಒಳಗಾಗುತ್ತೆ ಅಂತೇಳಿ. ಯಾಕೆಂದ್ರೆ ಇನ್ನು ಔಟ್ಕಮ್ಗಳು ಸಿಗ್ತಾ ಇಲ್ಲ. ಅದನ್ನ ಬಳಸ್ಕೊಂಡು ಏನಾಗ್ತಾ ಇದೆ ಅಂತಂದ್ರೆ ಈ ನಾಯಿ ಕೊಡೆಗಳ ರೀತಿಯಲ್ಲಿ ಪ್ರೈವೇಟ್ ಶಾಲೆಗಳು ಉಟ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೆ ಪೂರಕವಾಗಿ ನಮ್ಮ ಪೇರೆಂಟ್ಸ್ಗಳು ಕೂಡ ಇದು ಮಾಡ್ತಿದ್ದಾರೆ. ನನಗೆ ಎಷ್ಟು ಸಂತೋಷ ಆಗುತ್ತೆ ಅಂತಂದ್ರೆ, ಮಕ್ಳುಗಳು ನಾವು ಬರ್ಬೇಕಾದಾಗ ಎಲ್ರೂ ಸುಮಾರು ಒಂದು 2ನೇ ಕ್ಲಾಸ್ 3ನೇ ಕ್ಲಾಸಿಂದ ಓದ್ತಾ ಇರುವಂಥ 7ನೇ ತರಗತಿ ಓದ್ತಾ ಇರುವಂಥ ಮಕ್ಳುಗಳು ಕೂಡ ಅವರು ಹೇಗೆ ವ್ಯಾಪಾರ ಮಾಡ್ಬೋದು, ಹೇಗೆ ನಾನು ಈ ವಸ್ತು ಮುಖಾಂತರವಾಗಿ ಹಣ ಸಂಪಾದನೆ ಮಾಡ್ಬೋದು, ನನ್ನ ಬದುಕನ್ನು ಕಟ್ಕೊಳ್ಬೋದು ಅನ್ನೋದನ್ನ ಪ್ರಾಯೋಗಿಕವಾದಂಥ ಒಂದು ಸನ್ನಿವೇಶ ಇದೆಯಲ್ಲ, ಅವಕಾಶ, ಇದು ಖಂಡಿತವಾಗಿಯೂ ಕೂಡ ಬೇರೆ ಕಡೆ ನಾವು ನೋಡ್ಲಿಕ್ಕೆ ಆಗದೆ ಇರುವಂಥ ವಾತಾವರಣ.
ಬಳಿಕ ನಿವೃತ್ತ ಉಪನ್ಯಾಸಕ ಶಿವಕುಮಾರ್, ಪಿಡಿಒ ಹರೀಶ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಉಪಾಧ್ಯಕ್ಷರಾದ ಹರೀಶ್, ಸದಸ್ಯರಾದ ವಿಜಯಕುಮಾರ್, ಮಾರೇಗೌಡ, ಮುಖಂಡರಾದ ಕೇಶವರೆಡ್ಡಿ ಸೇರಿದಂತೆ ಶಾಲಾ ಮುಖ್ಯೋಪಾಧ್ಯಾಯರಾದ ನಾಗರಾಜು ಸೇರಿದಂತೆ ಶಿಕ್ಷಕರು, ಮಕ್ಕಳು, ಪೋಷಕರು ಹಾಜರಿದ್ದರು.
ಕೆಲಸಗಳು ಮಾಡ್ತಾ ಇರ್ತೀವಿ, ನಿಮ್ ಕಣ್ಮುಂದೆನೆ ಇದೆ. ನಾವು ಅದನ್ನ ಘೋಷಣೆ ಮುಖಾಂತರ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳಾಗ್ಲಿ ಈ ತರ ಏನೇ ಕೊಡೋದು ಕೊಡುಗೆಗಳು ಕೊಡ್ಬೇಕಾದ್ರೂ ನಾವು ಕಾಲ ಏನು ಪ್ರತಿನಿತ್ಯ ಕಾಲ ಕಾಲಕ್ಕೆ ನಾವು ಕೊಡ್ತಾ ಬರ್ತಾ ಇರ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮನು ನೀವು ನೋಡಿರ್ಬೋದು, ವಿನೂತನವಾಗಿ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ಈಗ ನಮ್ಮ ಭಾಗದಲ್ಲಿ ಈಗ ಕಂಪ್ನಿಗಳು ಏನೋ ವೇರ್ಹೌಸ್ ಇರೋರ್ ಕಡೆಯಿಂದ ನಾವು ಅಪ್ರೋಚ್ ಮಾಡಿ ಏನು ಒಂದು ಬೇಸ್ಮೆಂಟ್ ಇಂದಾನೆ ನಾವು ಒಂದು ಕಟ್ಟಡ ಸ್ಟ್ರಕ್ಚರ್ ಅನ್ನೇ ಮಾಡ್ತಾ ಇದೀವಿ. ತಾವು ನೋಡಿರ್ಬೋದು, ಓಬಳಾಪುರ ಮತ್ತೆ ಮೇಡಳ್ಳಿ ಗ್ರಾಮದಲ್ಲಿ ಒಂದು ವಿನೂತನವಾದಂತ ಒಂದು ಹೊಸ ಕಟ್ಟಡಗಳನ್ನೇ ನಾವು ಮಾಡಿಕೊಂಡು ಆ ಎಲ್ಲ ಮೂಲಭೂತ ಸೌಕರ್ಯಗಳು ನಾವು ಕೊಡ್ತಾ ಇದ್ವಿ. ಅದೇ ರೀತಿ ನಾಗರಾಜ್ ಸರ್ ಏನೋ ಒಂದು ಘೋಷಣೆ ಘೋಷಣೆ ಅಂತ ಇದ್ದಾರೆ. ಸೊ ಅವರ ತೃಪ್ತಿಗೂ ನಾನು ಒಂದು ಈಗ ಕಂಪ್ನಿಗಳವ್ರನ್ನ ಅಪ್ರೋಚ್ ಮಾಡಿ ನಾವು ಏನಾದರೂ ಒಂದು ವಾಟರ್ ಫಿಲ್ಟರ್ಗಳು, ಏನು ಶುದ್ಧ ನೀರನ್ನ ಶಾಲೆಗಳಿಗೆ ಕೊಡೋ ನಿಟ್ಟಿನಲ್ಲಿ ನಾವು ಒಂದು ಅದನ್ನ ಒಂದು ಕ್ರಮ ವಹಿಸ್ತೀವಿ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಲಿ ಏನಾದರೂ ಅನುದಾನಗಳು ಬಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತದ್ದು ನಾವು ಸಭೆಗಳು ಮಾಡ್ತೀವಿ. ಸಭೆಗಳಲ್ಲಿ ಚರ್ಚೆ ಮಾಡಿ ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿ ನಾವು ಕೊಡ್ತೀವಿ. ಇನ್ನೊಂದು ನನ್ಗೊಂದು ಆಲೋಚನೆ ಇದೆ, ಕ್ರೀಡಾ ಸಾಮಗ್ರಿಗಳನ್ನ ಕೊಡ್ಬೇಕು ಅನ್ನೋದು ಕೂಡ ಒಂದು ಆಲೋಚನೆ ಇದೆ. ಯಾಕಂದ್ರೆ ಶೇಕಡ ಒಂದು 5% ನಲ್ಲಿ ಗ್ರಾಮ ಪಂಚಾಯತಿ ನಿಧಿಯಲ್ಲಿ ಸದಸ್ಯರುಗಳೆಲ್ಲ ಒಂದು ಚರ್ಚೆ ಮಾಡಿ ಒಂದು ಏನ್ ಕೊಡ್ಬೇಕು ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಒಂದು ಎಲ್ರಿಗೂ ಒಂದು ವಿಶೇಷವಾಗಿ ಒಂದು ಕೊಡುಗೆಯನ್ನ ಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಅರ್ಥಗರ್ಭಿತವಾಗಿ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ವಿಶೇಷವಾಗಿ ನಾನು ದೇವನಗುಂದಿ ಗ್ರಾಮ ಪಂಚಾಯತಿಯ ಹೊಸಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂಥ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರಣ್ಣ ಆಗಿರ್ಬೋದು, ಶಿವಶಂಕರಣ್ಣ ಆಗಿರ್ಬೋದು, ಸದಸ್ಯರಾದ ಪದ್ಮಿನಿ ಮೇಡಮ್ ಅವರಾಗಿರ್ಬೋದು, ವಿಶೇಷವಾಗಿ ನಮ್ಮ ಶಾಲಾ ಶಿಕ್ಷಕರಾಗಿರ್ತಕ್ಕಂಥ ಇದು ಮುಖ್ಯೋಪಾಧ್ಯಾಯ ನಾಗರಾಜ್ ಸರ್ ಆಗಿರ್ಬೋದು, ಎಲ್ಲರೂ ಈ ಒಂದು ಕಾರ್ಯಕ್ರಮ ನೋಡ್ತಾ ಇರ್ಬೋದು. ಎಲ್ಲ ಸಂತೆನೇ ಎಲ್ಲ ಖಾಲಿ ಆಗ್ತಾ ಬರ್ತಾ ಇದೆ. ಆ ಮಟ್ಟಕ್ಕೆ ಇವತ್ತು ಯಶಸ್ವಿಯಾಗಿದೆ. ತುಂಬಾ ನಮಗಂತೂ ತುಂಬಾ ನಾವು ಗ್ರಾಮ ಪಂಚಾಯತಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನ ಎಲ್ಲರೂ ಕೂಡ ವಂದಿಸುತ್ತಾ ನಾನು ಒಂದು ಭಾಷಣ ಮುಗಿಸ್ತಾ ಇದ್ದೀನಿ.
ಕುಮಾರ್ ಸರ್ ಮಾತಾಡಿದ ಭಾಷಣ ನಂಗೆ ತುಂಬಾ ಇಷ್ಟ ಆಯ್ತು. ಅಂಬೇಡ್ಕರ್ ಬಗ್ಗೆ ಒಂದು ಮಾತಾಡಿದ್ರು. ನಾನು ಅದನ್ನ ಯಾವತ್ತೂ ಕೇಳಿ ಇರಲಿಲ್ಲ. ನಾನು ನಿಧಾನ ಕೇಳಿಸ್ಕೊಂಡು ಯಾವ ಥರ ಉಪಯುಕ್ತ ಆಗುತ್ತೆ ಅಂತ, ಮಕ್ಳಿಗೂ ಅದೇ ರೀತಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ಮಕ್ಕಳು ಒಂದು ಪಂಚಾಯತಿ ವತಿಯಿಂದ ಒಂದು ನೀರಿನ ಬಗ್ಗೆ ಒಂದು ಕಿರು ನಾಟಕ ಮಾಡಿದ್ರು. ನಮ್ಮ ದೇವನಗುಂದಿ 10 ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ನಾವು ಆಲ್ರೆಡಿ ಎಲ್ಲ ಶಾಲೆಗೂ ಒದಗಿಸಿದ್ದೀರಿ ಅನ್ಕೊಂಡಿದ್ದೀನಿ. ಸರ್ಗಳು ಯಾವುದೇ ರೀತಿ ಒಂದು ಅರ್ಜಿ ಕೊಟ್ಟರು ನಮ್ಮ ಸದಸ್ಯರೆಲ್ಲ ತಗೊಂಬಂದು ಆಲ್ರೆಡಿ ಸೌಕರ್ಯ ಮಾಡಿದೀವಿ. ಮಾಸ್ಟರ್ಗಳೆಲ್ಲರೂ ಅರ್ಜಿ ಕೊಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ನಾವು ಹಳ್ಳಿ ಸಂತೆ ಮಾಡಬೇಕು ಅಂತ ಹೇಳಿದಾಗ ನಮ್ಮ PDO sir, ನನ್ಗೆ ಇಷ್ಟು ಮಾತ್ರ ಸಕ್ಸಸ್ ಆಗುತ್ತೆ ಅನ್ಕೊಂಡೇ ಇರಲಿಲ್ಲ ನಾನು. ಮಕ್ಕಳು ನೋಡಿದ ತಕ್ಷಣ ನಂಗೆ ತುಂಬ ಖುಷಿ ಆಗೋಯ್ತು. ಇನ್ನು ಮುಂದೆ ಇನ್ನ ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ಹೇಳಿ ಎಲ್ಲ ನಮ್ಮ ಸದಸ್ಯರಿಗೆ, PDO ಸರ್ಗೆ, ಎಲ್ಲರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು.
ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ. ಅವ್ನ ನಾಲ್ಗೆ ಶಿವ ಪಾರ್ವತಿ ನಾವೇನ್ ಹೇಳ್ತೀವಿ ಹೆಣ್ಮಕ್ಳಿಗೆ ಅರ್ಧನಾರೀಶ್ವರ ಅಂತ ಹೇಳ್ತೀವಿ. ಪುಟ್ಟ ಮಕ್ಕಳ ಜೊತೆಗೆ ತಂದೆ ತಾಯಂದ್ರು ಇರೋ ಹಾಗಾಗಿ ಇಲ್ಲಿ ನೀವು ಮಕ್ಕಳು ಓದುವುದು ಯಾಕೆ ಓದಬೇಕು ಅಂತ ಆಮೇಲೆ ಬರ್ತೇನೆ, ಹೇಳ್ತೇನೆ ನಾನು ನಿಮಗೆ. ಮತ್ತೆ ಜೀವನವೇ ಒಂದು ಪರೀಕ್ಷೆ, ಕೇವಲ ನಿರೀಕ್ಷೆ. ಆದರೆ ನಮಗೆ ಬೇಕು ಗೆಲ್ಲುವ ಆಕಾಂಕ್ಷೆ.